ಕಾಂಗ್ರೆಸ್ ಸರ್ಕಾರದ ವಿರುದ್ಧ ರೊಚ್ಚಿಗೆದ್ದ ಪರಿಶಿಷ್ಟ ಜನಾಂಗದ ನಾಯಕರು. ರಾಜ್ಯದಲ್ಲಿ ಡಬಲ್ ಎಂಜಿನ್ ಸರ್ಕಾರ, BJP ಸರ್ಕಾರ ಆಡಳಿತಾರೂಢದಲ್ಲಿದ್ದಾಗಲೂ ಈ ಕೆಲಸ ಮಾಡಿರಲಿಲ್ಲ. ಒಂದು ವೇಳೆ ಕಾಂಗ್ರೆಸ್ ಸರ್ಕಾರ ಈ ಕೆಲಸ ಮಾಡಿದರೆ ಮುಂಬರುವ 2028ರಲ್ಲಿ ಕಾಂಗ್ರೆಸ್ ಸರ್ಕಾರ ಹರೋಹರ. ಒಳ ಮೀಸಲಾತಿ ವಿಂಗಡಣೆ ವಿರೋಧಿಸಿ ಪರಿಶಿಷ್ಟ ಜಾತಿಗಳ ಮಹಾ ಒಕ್ಕೂಟ ವತಿಯಿಂದ ಇದೇ 17ರಂದು ಸುವರ್ಣಸೌಧ ಮುತ್ತಿಗೆ ಕಾರ್ಯಕ್ರಮ. ಎಲ್ಲರೂ ಬರಲೇಬೇಕು, ಕಾರ್ಯಕ್ರಮ ಯಶಸ್ವಿಗೊಳಿಸಲೇಬೇಕು, ಪರಿಶಿಷ್ಟ ಜಾತಿ ಜನಾಂಗದವರನ್ನ ಉಳಿಸಿ ಬೆಳೆಸಬೇಕೆಂದು ರಾಜ್ಯಾಧ್ಯಕ್ಷ ಕೊಟ್ರೇಶ್ ಕರೆ ನೀಡಿದ್ದಾರೆ. ನಮಸ್ಕಾರ ವೀಕ್ಷಕ ಮಹಾಪ್ರಭುಗಳೇ, All India Social Media Union ಪ್ರಸ್ತುತಿ ಪಬ್ಲಿಕ್ ಚಾನೆಲ್ಗೆ ತಮಗೆಲ್ಲ ಸ್ವಾಗತ. ನಾನು ಗುರುರಾಜ್ ಮಾಡುವ ನಮಸ್ಕಾರ. ಒಂದು ವೇಳೆ ಕರ್ನಾಟಕ ರಾಜ್ಯದಲ್ಲಿ ನಾವು ಹಿಂದುಳಿದ ಜನಾಂಗದವರು, ಪರಿಶಿಷ್ಟ ವರ್ಗದವರು ಮತ ಚಲಾಯಿಸದೆ ಹೋಗಿದ್ದರೆ ಕಾಂಗ್ರೆಸ್ ಸರ್ಕಾರ ಇವತ್ತು ಅಸ್ತಿತ್ವದಲ್ಲಿ ಉಳಿಯುತ್ತಿತ್ತೆ? ಇದೇ ಯಕ್ಷ ಪ್ರಶ್ನೆಯಾಗಿ ಉಳಿದಿದೆ. ಯಾಕಂದರೆ ನಮ್ಮನ್ನು ತುಳಿಯಲು ಬಹುರೂಪದ ವೇಷಧಾರಿಗಳು ಪ್ರಯತ್ನ ಪಡೆಯುತ್ತಲೇ ಇದ್ದಾರೆ, ಆದರೆ ಯಶಸ್ವಿಗೊಂಡಿರಲಿಲ್ಲ. ಆದರೆ ಇದನ್ನೇ ನೆಪವಾಗಿಟ್ಟುಕೊಂಡು ಈಗ ಮತ್ತೆ ಜೇನುಗೂಡಿಗೆ ಕೈ ಹಾಕಿದೆ ಕಾಂಗ್ರೆಸ್ ಸರ್ಕಾರ. ಇದನ್ನು ವಿರೋಧಿಸಿ ಪರಿಶಿಷ್ಟ ಜನಾಂಗದ ನಾಯಕರು ಧಾರವಾಡದಲ್ಲಿ ಉಗ್ರ ಹೋರಾಟವನ್ನು ಮಾಡಲಿದ್ದಾರೆ. ಬೆಳಗಾವಿಯಲ್ಲಿಯೂ ಒಂದು ಉಗ್ರ ಚಳುವಳಿ ಮಾಡಲಿದ್ದಾರೆ. ಇದಕ್ಕೆ ಮಣಿಯದೆ ಹೋಗಿದ್ದರೆ ಕರ್ನಾಟಕ ರಾಜ್ಯದಲ್ಲಿಯೇ ಒಂದು ಮಹಾ ಚಳುವಳಿಯಾಗಿ ಒಂದು ದೀರ್ಘಾವಧಿಯ ಒಂದು ಹೋರಾಟ ನಡೆಯಲಿದೆ ಎಂದು ಪರಿಶಿಷ್ಟ ಜನಾಂಗದ ನಾಯಕರು ಇದೇ ಸಂದರ್ಭದಲ್ಲಿ ಕಾಂಗ್ರೆಸ್ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ನೀಡಿದ್ದಾರೆ. ಹಾಗಾದರೆ ಬನ್ನಿ ಕೇಳೋಣ, ನೋಡೋಣ. ಮುಂದಿನ ಪೀಳಿಗೆ ಸ್ವಾಭಿಮಾನ, ಗೌರವ, ಘನತೆ ಮತ್ತು ನೆಮ್ಮದಿ ಬದುಕಿಗಾಗಿ ಭೋವಿ, ವಡ್ಡರ್, ಬಂಜಾರ, ಲಂಬಾಣಿ, ಕೊರಮ, ಕೊರಚ ಜಾತಿಗಳ ಮಹಾ ಒಕ್ಕೂಟ ಪರಿಶಿಷ್ಟ ಜಾತಿಯ ಒಳ ಮೀಸಲಾತಿ ವಿಂಗಡಣೆಗೆ ಸುಪ್ರೀಂ ಕೋರ್ಟ್ ಆದೇಶಿಸಿರುವ ತೀರ್ಪನ್ನೇ ನೆಪವಾಗಿರಿಸಿಕೊಂಡು ಅವೈಜ್ಞಾನಿಕ, ಅಸಂವಿಧಾನಿಕ ಒಳ ಮೀಸಲಾತಿ ವಿಂಗಡಣೆಗೆ ಮುಂದಾಗಿರುವ ರಾಜ್ಯ ಕಾಂಗ್ರೆಸ್ ಸರ್ಕಾರದ ನೀತಿಯನ್ನು ವಿರೋಧಿಸಿ ಇದೇ ಡಿಸೆಂಬರ್ 17ರಂದು ಬೆಳಗಾವಿ ಸುವರ್ಣಸೌಧಕ್ಕೆ ಮುತ್ತಿಗೆ ಹಾಕಲಾಗುವುದೆಂದು ಅಖಿಲ ಕರ್ನಾಟಕ ಭೋವಿ ವಡ್ಡರ್ ವೇದಿಕೆಯ ರಾಜ್ಯಾಧ್ಯಕ್ಷರಾದ ವೈ ಕೊಟ್ರೇಶ್ ಅವರು ಆಕ್ರೋಶಭರಿತವಾಗಿ ಹೇಳಿದರು. ರಾಜ್ಯದಲ್ಲಿ ಭೋವಿ ಸಮುದಾಯ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಔದ್ಯೋಗಿಕವಾಗಿ ಬಹಳಷ್ಟು ಹಿಂದುಳಿದಿದ್ದು, ಕಲ್ಲು ಬಂಡೆ ಹೊಡೆಯುತ್ತಾ ಈಗಲೂ ಶ್ರಮಜೀವಿಗಳಾಗಿ, ಅನಕ್ಷರಸ್ಥರಾಗಿ ಕಡು ಬಡತನದಲ್ಲೇ ಜೀವನ ನಡೆಸುತ್ತಿದ್ದಾರೆ. ಇನ್ನು ಬಂಜಾರ, ಲಂಬಾಣಿ ಸಮುದಾಯಗಳು ತಮ್ಮ ಕಸುಬು, ಕಲೆ ಹಾಗೂ ಉದ್ಯೋಗಕ್ಕಾಗಿ ಈಗಲೂ ಅಲೆಮಾರಿಗಳಂತೆ ದೇಶಾದ್ಯಂತ, ರಾಜ್ಯಾದ್ಯಂತ ಗುಳೆ ಹೋಗುತ್ತಾ ತಮ್ಮ ಬದುಕು ನಡೆಸುತ್ತಿದ್ದಾರೆ. ಒಂದೆಡೆ ವಾಸಿಸಲು ಸರ್ಕಾರ ಇವರಿಗೆ ಯಾವುದೇ ಮೂಲಭೂತ ಸೌಲಭ್ಯಗಳನ್ನು ನೀಡದೆ ಹಟ್ಟಿಗಳಲ್ಲಿ, ಗುಡಿಸಲುಗಳಲ್ಲಿ ಪ್ರಾಣಿಗಳಂತೆ ವಾಸಿಸುತ್ತಿದ್ದಾರೆ. ಈ ಹಿಂದೆ ನ್ಯಾಯಮೂರ್ತಿ AJ. Sadashiv ನೀಡಿರುವ ಆಯೋಗದ ವರದಿಯ ದತ್ತಾಂಶಗಳನ್ನು ಆಧಾರವಾಗಿಟ್ಟುಕೊಂಡೇ ಮೀಸಲು ವರ್ಗೀಕರಣಕ್ಕೆ ಮುಂದಾಗುವ ಸಂಶಯ ದಟ್ಟವಾಗಿದೆ. ಆದ ಕಾರಣ ಇಂಥ ದುಸ್ಸಾಹಸಕ್ಕೆ ರಾಜ್ಯ ಸರ್ಕಾರ ಕೈ ಹಾಕಿದರೆ ಮೀಸಲಾತಿಯಿಂದ ಭೋವಿ, ಲಂಬಾಣಿ, ಕೊರಮ, ಕೊರಚ ಜನಾಂಗಗಳು ವಂಚಿತಗೊಂಡು ಗುಲಾಮಗಿರಿಯ ಬದುಕು ನಡೆಸಬೇಕಾಗುತ್ತದೆ. ನಮ್ಮ ಮುಂದಿನ ಭವಿಷ್ಯ ಮಕ್ಕಳ ಪಾಲಿಗೆ ಅವೈಜ್ಞಾನಿಕ, ಸಂವಿಧಾನ ಬಾಹಿರ ಒಳ ಮೀಸಲಾತಿ ವರ್ಗೀಕರಣ ಮರಣ ಶಾಸನವಾಗಿ ಪರಿಣಮಿಸಲಿದೆ. ಪರಿಶಿಷ್ಟ ಜನಾಂಗವನ್ನು ತುಳಿಯುವ ಹುನ್ನಾರದ ವಿರುದ್ಧ ಅನೇಕ ಪರಿಶಿಷ್ಟ ಜಾತಿ ಜನಾಂಗದ ಮುಖಂಡರು, ಅನೇಕ ನಾಯಕರು ಬೀದಿಗಿಳಿದು ಹೋರಾಡುವ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿವೆ. ಈ ಕಾರಣ ಇದೇ 17ರಂದು ಸಾಂಕೇತಿಕವಾಗಿ ನಾವು ಮುತ್ತಿಗೆ ಕಾರ್ಯಕ್ರಮ ಹಾಕಿಕೊಂಡಿದ್ದೇವೆ ಎಂದು ವಿವಿಧ ಮುಖಂಡರು ಈ ಸಂದರ್ಭದಲ್ಲಿ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ಈ ಮಾಧ್ಯಮಗಳ ಮುಖಾಂತರ ಅವರು ವಿನಂತಿಸಿಕೊಂಡಿರುವುದು ರಾಜ್ಯ ಸರ್ಕಾರಕ್ಕೆ ಏನೆಂದರೆ, ಯಾವುದೇ ಕಾರಣಕ್ಕೆ ಜಾತಿ ಗಣತಿ ಇಲ್ಲದೆ ಒಳ ಮೀಸಲಾತಿಯನ್ನು ಕೈಗೊಳ್ಳಬಾರದೆಂದು ಒತ್ತಾಯ ಮಾಡುತ್ತಿದ್ದಾರೆ. ಈ ಸಂದರ್ಭದಲ್ಲಿ ಭೋವಿ ವಡ್ಡರ್ ಸಮಾಜದ ರಾಜ್ಯಾಧ್ಯಕ್ಷ ಹಾಗೂ ನ್ಯಾಯವಾದಿಗಳಾದ ವೈ ಕೊಟ್ರೇಶ್, ರಾಜ್ಯ ಉಪಾಧ್ಯಕ್ಷರಾದ ಮಂಜುನಾಥ್ ಹಿರೇಮನಿ, ಮುತ್ತುರಾಜ್ ಮಾಕಡವಾಲೆ, ಮಾರುತಿ ಮಾಕಡವಾಲೆ, ಕೊರಚ ಸಮಾಜದ ರಾಜ್ಯಾಧ್ಯಕ್ಷರಾದ ರಾಮಚಂದ್ರ ಕೊರಚ, ಬಂಜಾರ ಸಮಾಜ ಮುಖಂಡರಾದ ಪಾಂಡುರಂಗ್ ತಮ್ಮಾರ್, ನಾಗರಾಜ್ ಲಮಾಣಿ, ವಾಸು ಲಮಾಣಿ, ಭಜಂತ್ರಿ ಸಮಾಜದ ಮುಖಂಡರಾದ ಪಿ ವೆಂಕಟೇಶ್, ಸುಶೀಲಮ್ಮ, ರಾಜ್ಯ ಮಹಿಳಾ ಅಧ್ಯಕ್ಷರ, ಬೆಳಗಾವಿ ಜಿಲ್ಲಾಧ್ಯಕ್ಷರಾದ ಸಿದ್ಧಾರ್ಥ್ ಪಾತ್ರೋಟ್, ಕಾರವಾರ ಜಿಲ್ಲಾಧ್ಯಕ್ಷರಾದ ಎ.ಬಿ. ರಾಮಚಂದ್ರ, ಹಾವೇರಿ ಜಿಲ್ಲಾಧ್ಯಕ್ಷರಾದ ದುರ್ಗಪ್ಪ ವಡ್ಡರ್, ಕೊಪ್ಪಳ ಪ್ರಧಾನ ಕಾರ್ಯದರ್ಶಿ ಹನುಮಂತ್ ವಡ್ಡರ್, ಸಮಾಜ ಮುಖಂಡರಾದ ಹಾಗೂ ಪತ್ರಕರ್ತರು ಆಗಿರುವ ಬಸವರಾಜ್ ಆನೆಗುಂದಿ, ಸಮಾಜದ ಮುಖಂಡರಾದ ಮಲ್ಲಪ್ಪ ಹರಳಿಕಟ್ಟಿ, ಮಂಜುನಾಥ್ ಹಳಿಯಾಳ್, ಶ್ರೀನಿವಾಸ್ ಅವರೊಳ್ಳಿ, ಗಣಪತಿ ಮೊರಬ್, ನಾಗಪ್ಪ ಮೊರಬ್, ಬಸವರಾಜ್ ಹಲ್ಕುರ್ಕಿ ಇನ್ನಿತರರು ನಾಯಕರು, ಯುವ ನಾಯಕರು, ಗುರು ಹಿರಿಯರು ಈ ಸಮಾರಂಭದಲ್ಲಿ ಹಾಜರಿದ್ದು ಕಾಂಗ್ರೆಸ್ ಸರ್ಕಾರದ ವಿರುದ್ಧ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದರು.
ದೇಶದಲ್ಲಿ 130 ಜಾತಿ ಜನಾಂಗದಲ್ಲಿ ನಾವಲ್ವಾ, ನೀವಿದ್ದಂಗೆ ನಾವು ಮಾಡ್ತಾ ಇದ್ದೀವಿ. ಅದಕ್ಕೆ ದಯವಿಟ್ಟು ನಮ್ಮ ಜಾತಿಯನ್ನು ನಮ್ಮ SCGಯಿಂದ ನಮ್ಮನ್ನು ತೆಗಿಬಾರ್ದು. ಕೂಡಲೇ ಏನಾದರೂ ತೆಗೆದ್ರೆ ರಾಜ್ಯಾದ್ಯಂತ ಪ್ರತಿಭಟನೆ ಮಾಡಿ ಕೋಟಿ ಜನಗಳು ಸ್ಟ್ರೈಕ್ ಮಾಡಿ ಉಗ್ರವಾದ ಹೋರಾಟವನ್ನು ಮಾಡಲಾಗುತ್ತೆ.
ಸುಪ್ರೀಂ ಕೋರ್ಟದಲ್ಲಿ sub classification of SC ST ಅಂತ ಮಾತ್ರ ಇದೆ. ಎಲ್ಲಿನೂ ಒಳ ಮೀಸಲಾತಿ ಅಂತ ಶಬ್ದ ಸುಪ್ರೀಂ ಕೋರ್ಟ್ ಆದೇಶದಲ್ಲಿಲ್ಲ. ಆದರೆ ರಾಜ್ಯ ಸರ್ಕಾರ ಒಳ ಹುನ್ನಾರದಿಂದ ಇಂಟರ್ನಲ್ ರಿಸರ್ವೇಶನ್ ಅಂದ್ರೆ ಒಳ ಮೀಸಲಾತಿ ತರುವಂತ ಹುನ್ನಾರದಿಂದ ಇವತ್ತಿಗೆ ನಾಗಮೋಹನ್ ದಾಸ್ ಅವರ ಕಮಿಟಿಯನ್ನು ರಚನೆ ಮಾಡಿದ್ದಾರೆ.
ಯಾಕೆ ತೆಗಿಬೇಕು ಅವರು? ಇದು ನಮ್ಮ ಹಕ್ಕಲ್ವಾ? ನಾವು ಪ್ರಜಾಪ್ರಭುತ್ವದಲ್ಲಿ ನಾವು ಬಾಳ್ತಾ ಇಲ್ವಾ? ನಾವಿಲ್ವಾ? ನಮ್ನೆಲ್ಲ ನಮ್ಮ ಮಣ್ಣು ನಮ್ಮ ನೀರು, ಆ ಥರ ನಾವು ಜೀವನ ಮಾಡ್ತಾ ಇದೀವಿ. ಕನ್ನಂಬಾಡಿ ಕಟ್ಟೆ ಕಟ್ಟಿರೋರು ನಾವು, ವಿಧಾನಸೌಧ ಕಟ್ಟಿರೋರು ನಾವು. ಪ್ರತಿ ಒಂದಕ್ಕೂ ನಮ್ಮನ್ನ ನೀವು ಉಪಯೋಗಿಸ್ಕೋತಾ ಇದ್ದೀರಿ ಹೊರತು ನೀವು ನಮಗೆ ಏನು ಕೊಟ್ಟಿದ್ದೀರಾ?
ಒಂದು ಒಳ ಮೀಸಲಾತಿಯಿಂದ ಬೋವಿ, ಬಂಜಾರ, ಕೊರ್ಮ, ಕೊರ್ಚ 99 ಜಾತಿಗಳಿಗೆ ಅನ್ಯಾಯ ಆಗ್ತಾ ಇದೆ.
ದಲಿತರ ಮರಣ ಶಾಸನವನ್ನ ಕೈ ಬಿಡಲೇಬೇಕು, ಬೇಕೇ ಬೇಕು, ಬೇಕೇ ಬೇಕು. ಡಿಸೆಂಬರ್ 17, ಡಿಸೆಂಬರ್ 17, ಡಿಸೆಂಬರ್ 17.
ಸ್ನೇಹಿತರೆ, ಇವತ್ತಿನ ಈ ವಿಷಯ ಏನಪ್ಪ ಅಂತಂದ್ರೆ, ಇಡೀ ರಾಜ್ಯದ ಮೂಲೆ ಮೂಲೆಗಳಿಂದ ಪರಿಶಿಷ್ಟ ಜಾತಿಗೆ ಸೇರಿದಂಥ ಕೊರ್ಚ, ಕೊರ್ಮ, ಕೊರವಂಜಿ, ಕುಂಚಿಕೊರೂರು, ಡೊಂಬರು, ಲಮಾಣಿ, ಬೋವಿ ಎಲ್ಲ ಲೀಡರ್ಗಳು, ಅಧ್ಯಕ್ಷರು, ಉಪಾಧ್ಯಕ್ಷರು, ಮಹಿಳಾ ಅಧ್ಯಕ್ಷರು, ಮಹಿಳಾ ಕಾರ್ಯದರ್ಶಿಗಳು, ಪ್ರಧಾನ ಕಾರ್ಯದರ್ಶಿಗಳು ನಿನ್ನೆನೆ ಎಲ್ಲ ಬಂದು ಸೇರಿದ್ದೇವೆ. ಸುಮಾರು ಡಿಸೆಂಬರ್ 17ನೇ ತಾರೀಕಿಗೆ ಸುಮಾರು ನಮ್ಮ ಅಂದಾಜಿನ ಪ್ರಕಾರ ನಮ್ಮ ಎಲ್ಲ ಅಧ್ಯಕ್ಷರು, ಉಪಾಧ್ಯಕ್ಷರು ರಾತ್ರಿ ಆಲೋಚನೆ ಮಾಡಿದ ಇದ್ರ ವಿಚಾರವಾಗಿ ನಾವು 4 ಲಕ್ಷದಿಂದ 5 ಲಕ್ಷ ಸೇರುವ ಲಕ್ಷಣ ಇದೆ. ಅದಕ್ಕೋಸ್ಕರ ಯಾಕಪ್ಪ ಅಂತಂದರೆ, ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯವರು ರಾಜ್ಯದ ಉದ್ದಗಲಕ್ಕೂ ಪ್ರಚಾರ ಮಾಡ್ತಾ ಇಲ್ಲ. ರಾಜ್ಯದ ಉದ್ದಗಲಕ್ಕೂ ಕೊರ್ಚ, ಕೊರ್ಮ, ಕೊರವಂಜಿಗಳು, ಬೋವಿ ಸಮಾಜ ಎಲ್ಲ ಜನಗಳು ಭಾಳ ಕಠಿಣವಾದಂಥ ಪರಿಸ್ಥಿತಿ ಮಾಡ್ತಾ ಇದ್ದಾರೆ. ಕಠಿಣವಾದ ಪರಿಸ್ಥಿತಿ ತೆಗಿತಾ ಇದ್ದಾರೆ. ತಿನ್ನಕ್ಕೆ ಊಟ ಇಲ್ಲ, ಬದುಕಕ್ಕೆ ಗುಡಿಸಲೇ ಇಲ್ಲ. ಹೇಳೋ ಒಂದು ಸಾವಿರಲ್ಲಿ ಒಂದು ಎರಡು ಮನೆಗಳಿದಾವೆ. ಎಷ್ಟೋ ಕೊರ್ಚ, ಕೊರ್ಮ, ಬೋವಿ, ಲಮಾಣಿ ಭಾಳ ಕಠಿಣವಾದ ಪರಿಸ್ಥಿತಿ ಅಂದರೆ ಹಳ್ಳಿಗಳಲ್ಲಿ, ಜಿಲ್ಲೆಗಳಲ್ಲಿ ಇವ್ರುಗಳಿಗೆ ನೆಲೆ ಇಲ್ಲ. ಇಂಥದ್ನೆಲ್ಲ ಕಮಿಟಿ ಕಳಿಸಿ ಅದನ್ನೆಲ್ಲ ಕರೆಕ್ಟಾಗಿ ವಿಚಾರವಾಗಿ ವಿಧಾನಸೌಧಕ್ಕೆ ತರಿಸ್ಕೊಂಡು ಅದನ್ನು ಪರಿಶಿಷ್ಟ ಜಾತಿಯಿಂದ ತೆಗಿಬೇಕು, ತೆಗಿಬಾರ್ದು ಅನ್ನುವಂಥ ವಿಚಾರ ಸಾಹೇಬರು ಕೈಗೊಂಡಿಲ್ಲ. ಆದ ಕಾರಣ ನಮ್ಮದು ಬೇಡಿಕೆ ಏನಪ್ಪ ಅಂತಂದರೆ, ಸುಮಾರು ರಾಜ್ಯದ ಉದ್ದಗಲಕ್ಕೂ ಎಲ್ಲ 91 ಜಾತಿ ಪರಿಶಿಷ್ಟ ಜಾತಿದ ನಮ್ಮ ಬೇಡಿಕೆ ಏನಪ್ಪ ಅಂತಂದರೆ, ನಮ್ಮನ್ನು ಎಸ್ಸಿಂದ ತೆಗಿಬಾರ್ದು. ಯಾಕೆ ತೆಗಿತಾ ಇದ್ರಿ? ನಮ್ಮ ಇಲೆಕ್ಷನ್ದಲ್ಲಿ ಓಟ್ ತಗೊಳ್ತಾ ಇಲ್ವಾ? ನಾವೇನು ನಿಮ್ಗೆ ಓಟ್ ಹಾಕ್ತಾ ಇಲ್ವಾ? ಪಕ್ಷ ಭೇದ ಮರೆತು ನಾವೆಲ್ಲ ನಿಮ್ಗೆ MLA ಮಾಡಿದ್ದೀವಿ, MP ಮಾಡಿದ್ದೀವಿ, ಮಂತ್ರಿಗಳು ಮಾಡಿವಿ. ನಮ್ಮನ್ನೆಲ್ಲ ನಮ್ಮದೆಲ್ಲ ಶಕ್ತಿ ಸಮೇತ ನಮ್ಮ ಶಕ್ತಿ ಪ್ರಯೋಗ ಮಾಡಿ ನಿಮಗೆಲ್ಲ ನಾವು ಸಹಾಯ ಮಾಡಿದ್ದೀವಿ. ರಾಜಕೀಯದಲ್ಲಿ ಓಟ್ ಹಾಕಿದ್ದೀವಿ, MP ಮಾಡಿದ್ದೀವಿ, ಪ್ರಧಾನಮಂತ್ರಿ ಮಾಡಿದ್ದೀವಿ, MLA ಮಾಡಿದ್ದೀವಿ, MP ಮಾಡಿದ್ದೀವಿ. ಇಷ್ಟೆಲ್ಲ ಮಾಡಿದ್ರು ಕೂಡ ನಮ್ಮ ಪರಿಶಿಷ್ಟ ಜಾತಿಯನ್ನು ನೀವು 91 ಜಾತಿಗಳಿರ್ತಕ್ಕಂಥ ಈ ಜಾತಿಗಳನ್ನು SCಯಿಂದ ಯಾಕೆ ತೆಗಿತಾ ಇದ್ರಿ? ನಾವು ಏನು ತಪ್ಪು ಮಾಡಿದ್ದೇವೆ? ನಾವು ಬದುಕಬಾರ್ದ? ಭಾರತ ದೇಶದಲ್ಲಿ 130 ಜಾತಿ ಜನಾಂಗದಲ್ಲಿ ನಾವಲ್ವಾ? ನೀವಿದ್ದಂಗೆ ನಾವು ಮಾಡ್ತಾ ಇದ್ದೇವೆ. ಅದಕ್ಕೆ ದಯವಿಟ್ಟು ನಮ್ಮ ಜಾತಿಯನ್ನು ನಮ್ಮ SCGಯಿಂದ ನಮ್ಮನ್ನು ತೆಗಿಬಾರ್ದು. ಕೂಡಲೇ ಏನಾದರೂ ತೆಗೆದ್ರೆ ರಾಜ್ಯಾದ್ಯಂತ ಪ್ರತಿಭಟನೆ ಮಾಡಿ ಕೋಟಿ ಜನಗಳು ಸ್ಟ್ರೈಕ್ ಮಾಡಿ ಉಗ್ರವಾದ ಹೋರಾಟವನ್ನು ಮಾಡಲಾಗುತ್ತದೆ ಅಂತೇಳಿ ಮಾನ್ಯ ಮುಖ್ಯಮಂತ್ರಿಗಳೇ ನಮ್ಮ ಸವಿನಯ ಪ್ರಾರ್ಥನೆಯನ್ನು ಹೇಳ್ತಾ ನಮ್ಮ ಮಾತು ಮುಗಿಸ್ತಾ ಇದ್ದೇವೆ. ಜೈ ಹಿಂದ್.
ತಮ್ಮ ಹೆಸರು?
ಮುತ್ತುರಾಜ್ ಮಾಕಡವಾಲೆ.
ತಾವೇನಿದ್ದೀರಾ ಸರ್?
ರಾಜ್ಯ ಕಾಂಗ್ರೆಸ್ ಉಪಾಧ್ಯಕ್ಷರು.
ಬಂಜಾರ
ಸಮಾಜದ ಹೇಳಿ ಸರ್, ರಾಜ್ಯ.
ಸಮಾಜದ.
ಸಮಾಜ ಕೊರ್ಚೆ ಸಮಾಜ, ಕೊರ್ಚೆ ಸಮಾಜದ ಅಧ್ಯಕ್ಷರು.
ಪರಿಶಿಷ್ಟ ಜಾತಿಯಲ್ಲಿ ಬರುವಂಥ ಏನು ಬೋವಿ, ಬಂಜಾರ, ಕೊರ್ಚ, ಕುರ್ಮ, ಎಡಗೈ, ಬಲಗೈ ಮತ್ತು ಇನ್ನು 99 ಜಾತಿಗಳಲ್ಲಿ ಒಳ ಮೀಸಲಾತಿ ಜಾರಿಗೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಒಂದು ಸಮಿತಿಯನ್ನು ಕೂಡ ರಚನೆ ಮಾಡಿದ್ದಾರೆ. ಇದು ಅವೈಜ್ಞಾನಿಕ, ಕಾನೂನು ಬಾಹಿರ. ಜೊತೆಗೆ ಈ ಒಂದು ಒಳ ಮೀಸಲಾತಿಯಿಂದ ಬೋವಿ, ಬಂಜಾರ, ಕೊರ್ಮ, ಕೊರ್ಚ 99 ಜಾತಿಗಳಿಗೆ ಅನ್ಯಾಯ ಆಗ್ತಾ ಇದೆ. ಯಾಕಂದರೆ ಅವಕಾಶವನ್ನು ಈಗಾಗಲೇ ವಂಚಿತವಾಗಿದ್ದಾವೆ ಈ ಸಮುದಾಯಗಳು. ಇನ್ನುವರೆಗೆ ಮುಖ್ಯವಾಹಿನಿಗೆ ಬರಲಿಕ್ಕೆ ಸಾಧ್ಯವಾಗಿಲ್ಲ. ಯಾವುದೇ ಸಂವಿಧಾನದಲ್ಲಾಗಲಿ ಯಾವುದೇ ಕಾನೂನಲ್ಲಿ ಇಲ್ಲದಂಥ ಒಂದು ಏನು ನಿರ್ಧಾರವನ್ನು ಸರ್ಕಾರ ಕೈಗೊಂಡು ಈ ಸಮುದಾಯಗಳನ್ನು ಏನು ಭೂಗತ ಲೋಕಕ್ಕೆ ತಳ್ಳುವಂಥ ಏನು ಕ್ರಿಯೆ ನಡೀತಾ ಇದೆ, ಇದು ಖಂಡನೀಯ. ಇವತ್ತು ಬೋವಿ, ಲಂಬಾಣಿ, ಕೊರಚ, ಕೊರ್ಮ ಜಾತಿಗಳು ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಮತ್ತು ಆರ್ಥಿಕವಾಗಿ ಅತ್ಯಂತ ತೀರಾ ಹಿಂದುಳಿದ ಸಮುದಾಯಗಳ ಆಗಿವೆ. ಅವರ ಸ್ಥಿತಿ, ದೈನಂದಿನ ಸ್ಥಿತಿ ಚಿಂತಾಜನಕವಾಗಿದೆ. ಇನ್ನೋರಿಗೂ ಈ ಸಮುದಾಯಗಳಿಗೆ ಅಕ್ಷರ ವಾಸನೆ ಇಲ್ಲ. ಎಷ್ಟೋ ಹಟ್ಟಿಗಳಲ್ಲಿ, ತಾಂಡಗಳಲ್ಲಿ ಬಸ್ಸುಗಳು ಹೋಗ್ತಾ ಇಲ್ಲ. ಎಷ್ಟೋ ಹಳ್ಳಿಗಳಲ್ಲಿ, ತಾಂಡಗಳಲ್ಲಿ ಮತ್ತು ಊರುಗಳಲ್ಲಿ ಇವತ್ತು ಏನು ಮೂಲಭೂತ ಸೌಕರ್ಯಗಳು ಇನ್ನೂರು ಸಿಗ್ತಾ ಇಲ್ಲ. ಇಂಥ ಸಂದರ್ಭದಲ್ಲಿ ಸರ್ಕಾರ ತಮ್ಮ ತೆವಲಿಗೋಸ್ಕರ, ತಮ್ಮ ರಾಜಕೀಯ ವೋಟ್ ಬ್ಯಾಂಕ್ಗೋಸ್ಕರ ಈ ಸಮುದಾಯಗಳನ್ನು ಒಡೆಯುವಂಥ ಏನು ನೀತಿ ಇದೆ, ಇದು ಖಂಡನೀಯ. ಮೊನ್ನೆ ಸುಪ್ರೀಂ ಕೋರ್ಟ್ನವರು ಇತ್ತೀಚೆಗೆ ಯಾವುದೋ ಒಂದು ಪಂಜಾಬ್ ಪ್ರಕರಣದಲ್ಲಿ ಒಂದು ಏನೋ ಆ ಒಂದು ಅಂಶವನ್ನು ಏನು ಹೇಳಿದ್ದಾರೆ. ಇವತ್ತು 341 ಸಬ್ ಕ್ಲಾಸ್ 2 ಆರ್ಟಿಕಲ್ನ ಇವತ್ತು ರಾಜ್ಯ ಸರ್ಕಾರಗಳು ಮಾಡ್ಬೋದು ಅಂತ ಹೇಳಿದ್ದಾರೆ. ಅಂದರೆ ಇವತ್ತಿನ SC ST ಏನು ಜನಾಂಗದಲ್ಲಿ ಒಳ ಮೀಸಲಾತಿಯನ್ನು ತರ್ಬೋದು ಅಥವಾ ಮಾಡ್ಬೋದು ಅಂತ ಹೇಳ್ಬಿಟ್ಟು ಸುಪ್ರೀಂ ಕೋರ್ಟು ಪಂಜಾಬ್ ಸರ್ಕಾರಕ್ಕೆ ಒಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸಿದೆ. ಯಾವುದೇ ಮ್ಯಾಂಡಮಸ್ ಆಗಲಿ, ಯಾವುದೇ ಡೈರೆಕ್ಷನ್ ಆಗಲಿ, ಯಾವುದೇ ಸೂಚನೆ ರಾಜ್ಯ ಸರ್ಕಾರ ಕೊಟ್ಟಿಲ್ಲ. ಇದನ್ನ ನೆಪವಾಗಿಸ್ಕೊಂಡು ಇವತ್ತೇನು ರಾಜ್ಯ ಸರ್ಕಾರ ತಮ್ಮ ವೋಟ್ ಬ್ಯಾಂಕ್ಗೋಸ್ಕರ ಈ ಜನಾಂಗದವರನ್ನ SC ಪಟ್ಟಿಯಿಂದ ಕೈ ಬಿಡುವಂತ ಹುನ್ನಾರ ಏನ್ ನಡೀತಾ ಇದೆ, ಇದು ಒಳ್ಳೆ ಬೆಳವಣಿಗೆ ಅಲ್ಲ ರಾಜ್ಯ ಸರ್ಕಾರದ್ದು. ಮೊನ್ನೆ ಮುಖ್ಯಮಂತ್ರಿಗಳು ಇದ್ರ ಬಗ್ಗೆ ಗಂಭೀರ ಪರಿಶೀಲನೆ ಮಾಡಬೇಕು. ಈಗ ನಾಗಮೋಹನ್ ದಾಸ್ ಹೊರ ಸಮಿತಿ ರಚನೆ ಮಾಡಿದ್ದಾರೆ. ಅಂದ್ರೆ ಈ ಜನಾಂಗದಲ್ಲಿ ಆರ್ಥಿಕವಾಗಿ, ರಾಜಕೀಯವಾಗಿ, ಶೈಕ್ಷಣಿಕವಾಗಿ ವರದಿಯನ್ನ 2 ತಿಂಗಳ ಒಳಗೆ, 3 ತಿಂಗಳ ಒಳಗೆ ಕೊಡ್ಬೇಕಂತ ಹೇಳಿಬಿಟ್ಟು ಏನು ಒಂದು ಸಮಿತಿ ಮಾಡಿದ್ದಾರೆ. ಈ ಒಂದು ಸಮಿತಿ 3 ತಿಂಗಳಲ್ಲಿ ಯಾವುದೇ ರೀತಿಯಿಂದ ಈ ಒಂದು ವೈಜ್ಞಾನಿಕವಾಗಿ ಮತ್ತು ಅಂಕೆ ಸಂಖ್ಯೆಗಳನ್ನ ಕ್ರೋಢೀಕರಣ ಮಾಡಲಿಕ್ಕೆ ಸಾಧ್ಯವಾಗಲ್ಲ. ಯಾಕಂದ್ರೆ ಯಾವುದೇ ಸಮಿತಿಗಳು ಇಡೀ ರಾಜ್ಯದ ತುಂಬೆಲ್ಲ ಸುತ್ತಾಡಬೇಕು, ಆಯಾ ಜನಾಂಗದ ತಾಂಡಗಳಲ್ಲಿ, ಹಟ್ಟಿಗಳಲ್ಲಿ, ಊರುಗಳಲ್ಲಿ ಹೋಗಿ ಅವರ ಪರಿಸ್ಥಿತಿಗಳನ್ನ, ಅವರ ಅಂಶಗಳನ್ನ ಅವರು ಕ್ರೋಢೀಕರಿಸಬೇಕಾಗುತ್ತೆ. ಈ ಒಂದು ಸಮಯ ಕೂಡ ಆಗಲ್ಲ. ಆದರೆ ರಾಜ್ಯ ಸರ್ಕಾರ ಎಲ್ಲೋ ನಮಗೆ ಕಾಡ್ತಾ ಇದೆ. ರಾಜ್ಯ ಸರ್ಕಾರ ಈ ವರದಿಯನ್ನು ತಯಾರು ಮಾಡಿ ಇಟ್ಟಿದೆ ಅನ್ನೋದನ್ನ ನಮಗೆ ಏನು ಆತಂಕ ಇದೆ. ಆದ್ದರಿಂದ ರಾಜ್ಯ ಸರ್ಕಾರ ಯಾವುದೇ ಕಾರಣಕ್ಕೂ ಮಾನ್ಯ ಸುಪ್ರೀಂ ಕೋರ್ಟ್ನವರು ಈ ಸರ್ಕಾರಕ್ಕೆ ನಿರ್ದೇಶನ ನೀಡಿಲ್ಲ, ಶಿಫಾರಸು ಮಾಡಿಲ್ಲ, ಸೂಚನೆ ಮಾಡಿಲ್ಲ. ಆದರೆ ಸರ್ಕಾರ ತನ್ನ ಒಂದು ಹಿತಾಸಕ್ತಿಯನ್ನ, ಒಂದು ಜನಾಂಗದ ಹಿತಾಸಕ್ತಿಯನ್ನು ಎತ್ತಿಡ್ಲಿಕ್ಕೆ ಈ ಒಂದು ಒಳ ಮೀಸಲು ಜಾರಿ ಮಾಡಲಿಕ್ಕೆ ಹೊರಟಿದ್ದಾರೆ. ಇದು ತಪ್ಪು. ಇವತ್ತು ಹಾಗೇನಾದ್ರೆ ರಾಜ್ಯ ಸರ್ಕಾರ ಈ ಜನಗಳಿಂದ ಉಗ್ರವಾದಂಥ ಪ್ರತಿಭಟನೆ ಎದುರಿಸಬೇಕಾಗುತ್ತೆ. ಮುಂದಿನ ದಿನಗಳಲ್ಲಿ ಬಹಳ ಕಷ್ಟಮಯ, ಬಹಳ ಅಶಾಂತಿಗೆ ವಾತಾವರಣ ಸೃಷ್ಟಿ ಮಾಡುವಂತಹ ಒಂದು ದಿನಗಳು ಬರ್ತದವೆ. ಕೂಡಲೇ ರಾಜ್ಯ ಸರ್ಕಾರ ಈಗಲೇ ಇದನ್ನ ರದ್ದುಗೊಳಿಸ್ಕೋಬೇಕು. ಜೊತೆಗೆ ಯಾವುದೇ ರೀತಿಯಿಂದ ಒಳ ಮೀಸಲು ಜಾರಿಗೊಳಿಸಬಾರ್ದು. ಇದು ಒಂದು ಕಡೆ ಸದಾಶಿವ ಆಯೋಗ ವರದಿ ಪರ್ಯಾಯವಾಗಿ ಒಳ ಮೀಸಲಾತಿ ಆಗಿದೆ ಇವತ್ತು ರಾಜ್ಯ ಸರ್ಕಾರಕ್ಕೆ. ಅದರಿಂದ ರಾಜ್ಯ ಸರ್ಕಾರದಲ್ಲಿ ನಾವು ಮನವಿ ಮಾಡ್ತಾ ಇದೀವಿ. ಈಗ ಇದೇ ಈ ವಿಷಯವನ್ನ ಮುಂದಿಟ್ಕೊಂಡು ಏನು ಡಿಸೆಂಬರ್ 17 ತಾರೀಕು ಏನು ಬೆಳಗಾವಿ ಚಲ ಮಾಡ್ತಾ ಇದೀವಿ. ಆ ಬೆಳಗಾವಿ ಚಲದಲ್ಲಿ ರಾಜ್ಯ ಸರ್ಕಾರ ನಮ್ಗೆ ಸ್ಪಷ್ಟನೆ ಕೊಡಬೇಕಾಗುತ್ತೆ. ಆದ್ದರಿಂದ ಈ ಸಮುದಾಯಗಳು ಈ ಹೋರಾಟವನ್ನು ಕೈಗೆತ್ತಿಕೊಂಡು ನ್ಯಾಯಕ್ಕೋಸ್ಕರ ನಾವು ಬೆಳಗಾವಿ ಚಲವನ್ನು ಹಮ್ಮಿಕೊಂಡಿದ್ದೇವೆ. ಆದ್ದರಿಂದ ಎಲ್ಲ ಈ ಸಮುದಾಯದ ಬಂಧುಗಳು ಈ ಒಂದು ಕಾರ್ಯಕ್ರಮ ಭಾಗವಹಿಸಿ ಯಶಸ್ವಿಗೊಳಿಸಬೇಕಂತ ಮನವಿ ಮಾಡ್ಕೊಳ್ತಾ ಇದ್ದೀವಿ.
ಬರೀ ಸರ್ಕಾರದಲ್ಲಿ ಕೂತ್ಕೊಂಡು ಬರೀ ನೀವು ನಿಮ್ಮ ಬೇಳೆ ಬೇಯಿಸ್ಕೊಂತಾ ಇದ್ರ, ನಮ್ಮ ಕಷ್ಟ ಕೇಳೋರು ಯಾರಿದ್ದಾರೆ ಇಲ್ಲಿ? ನಾವು 17ನೇ ತಾರೀಕು ನಮ್ಮ ಪ್ರಾಣ ಆದ್ರೂ ಒತ್ತೆ ಇಟ್ಟು ನಾವು ಹೋರಾಟ ಮಾಡೇ ಮಾಡ್ತೀವಿ ಅಂತ ಹೇಳ್ಬಿಟ್ಟು ನಾವು ಈ ರಾಜ್ಯ ಸರ್ಕಾರಕ್ಕೆ ನಾನು ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಮೇಡಮ್, ಮೇಡಮ್,
ನ್ಯಾಯ ಬೇಕು,
ಬೇಕೇ ಬೇಕು,
ಮೇಡಮ್,
ಸುಶೀಲ ಅಂತ. ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು.
ಬೇಕೇ ಬೇಕು, ಬೇಕೇ ಬೇಕು.
ಮೇಡಮ್, ಸರ್ಕಾರ ಮೇಡಮ್, ಸರ್ಕಾರ ಇನ್ನವರೆಗೆ ನಿಮ್ಮ ಮೀಸಲಾತಿ ತೆಗಿತೇವೆ ಅಂತೇಳಿ ಎಲ್ಲಿಯೂ ಸುತ್ತಲೇ ಬಂದಿಲ್ಲ.
ಒಳ್ಳೇದಾಗ್ಲಿ. ಸುಶೀಲ.
ನೀವು ಅದನ್ನ ಅನಾವಶ್ಯಕ ಇದನ್ನ ಮಾಡ್ತಾ ಇದ್ದೀರಿ.
ಒಳ ಮೀಸಲಾತಿನ ಅವರು ಅವರವರು ಮಾತಾಡ್ಕೊಂಡಿದ್ದಾರೆ ಸರ್. ಇವಾಗ ನಮ್ಮನ್ನ ಯಾರಾದ್ರೂ ನಮ್ಮ ಮುಖಂಡರುಗಳನ್ನ ಯಾರಾದ್ರೂ. ಎಲ್ರಿಗೂ ನಮಸ್ಕಾರ, ಮಾಧ್ಯಮದ ಮಿತ್ರರಿಗೆ ನಮಸ್ಕಾರ. ನನ್ನ ಹೆಸರು ಸುಶೀಲಾ ಅಂತ, ರಾಜ್ಯ ಮಹಿಳಾ ಅಧ್ಯಕ್ಷರು. ನಾವಿಲ್ಲೇನು ಹೋರಾಟ ಮಾಡೋಕ್ಕೆ 17ನೇ ತಾರೀಕು ನಾವು ಉಳ್ಕೊಂಡಿದ್ದೀವಿ. ನಮ್ಮ ಒಂದು SC ಪಟ್ಟಿಯಿಂದ ಅವರು ತೆಗಿಬೇಕು ಅಂತ ಅವ್ರು ನಿರ್ಧಾರ ಮಾಡಿದ್ದಾರೆ. ಯಾಕೆ ತೆಗಿಬೇಕು ಅವರು? ಇದು ನಮ್ಮ ಹಕ್ಕಲ್ವಾ? ನಾವು ಪ್ರಜಾಪ್ರಭುತ್ವದಲ್ಲಿ ನಾವು ಬಾಳ್ತಾ ಇಲ್ವಾ? ನಾವಿಲ್ವಾ? ನಮ್ಮನ್ನೆಲ್ಲ ನಮ್ಮ ಮಣ್ಣು ನಮ್ಮ ನೀರು ಆ ಥರ ನಾವು ಜೀವನ ಮಾಡ್ತಾ ಇದೀವಿ. ಕನ್ನಂಬಾಡಿ ಕಟ್ಟೆ ಕಟ್ಟಿರೋರು ನಾವು, ವಿಧಾನಸೌಧ ಕಟ್ಟಿರೋರು ನಾವು. ಪ್ರತಿ ಒಂದಕ್ಕೂ ನಮ್ಮನ್ನ ನೀವು ಉಪಯೋಗಿಸ್ಕೋತಾ ಇದ್ದೀರಿ ಹೊರತು ನೀವು ನಮಗೆ ಏನು ಕೊಟ್ಟಿದ್ದೀರಾ ಇವತ್ತು?
ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಎಲ್ಲಿವರೆಗೆ ಹೋರಾಟ? ಡಿಸೆಂಬರ್ 17, ಡಿಸೆಂಬರ್ 17, ಡಿಸೆಂಬರ್ 17. ದಲಿತರ ಒಡೆದಾಳುವ ನೀತಿಯನ್ನು ಖಂಡಿಸುತ್ತೇವೆ. ದಲಿತರ ಒಡೆದಾಳುವ ನೀತಿಯನ್ನು ಖಂಡಿಸುತ್ತೇವೆ. ಒಡೆದಾಳುವ ನೀತಿಯನ್ನು ಖಂಡಿಸುತ್ತೇವೆ. ದಲಿತರ ಒಡೆದಾಳುವ ನೀತಿಯನ್ನು ಖಂಡಿಸುತ್ತೇವೆ. ಸಿದ್ದರಾಮಯ್ಯ ಸರ್ಕಾರವನ್ನು ಖಂಡಿಸುತ್ತೇವೆ. ರಾಜ್ಯ ಸರ್ಕಾರದ ನೀತಿಯನ್ನು ಖಂಡಿಸುತ್ತೇವೆ.